Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತು ನಾವು ಆಮ್, Akkamahadevi ಯವರ ಒಂದು ಬಹಳ ಅಂದ್ರೆ ಬಹಳ ವಿಚಾರ ಮಾಡ್ಲಿಕ್ಕೆ ಹಚ್ಚುವಂಥ ವಚನದ ಬಗ್ಗೆ ಮಾತಾಡೋಣ ಅಂತ ಮಾಡಿವಿ. ಇದು ಮಹಾದೇವಿಯವರ ವಚನಗಳ ವಿಶ್ಲೇಷಣೆ ಅಂತ ನಾವು ಮಾಡ್ತಿರೋ ಸರಣಿಯ ಒಂದು ಭಾಗ. ನಮ್ಮ ಕೈಯಾಗಿರೋದ್ ನೋಡಿದ್ರ ಅಕ್ಕನವರ ಒಂದು ಚಿಕ್ಕ ವಚನ ರೀ, ಆದ್ರ ಅದರ ಅರ್ಥ ಇದೆಯಲ್ಲ, ಅದು ಬಹಳ ಆಳ, ಬಹಳ ಗಟ್ಟಿ. ನಮ್ ಇವತ್ತಿನ ಉದ್ದೇಶ ಏನು ಅಂದ್ರೆ, ಈ ವಚನದ ಒಳ ಅರ್ಥವನ್ನ ಆದಷ್ಟು ಸರಳವಾಗಿ ನಮ್ಮ ಉತ್ತರ ಕರ್ನಾಟಕದ ಶೈಲಿಯಾಗ ಹಂಗೆ ದಿನಾ ಮಾತಾಡೋ ಹಾಗೆ ಒಂದಿಷ್ಟು ನಗು ತಮಾಷೆ ಜೊತೆಗೆ ತಿಳ್ಕೊಳ್ಳೋದು, ಅದ್ರಾಗಡಗಿರೋ ವಿಚಾರಧಾರೆ ಎಲ್ಲರಿಗೂ ತಲುಪಬೇಕು ಅನ್ನೋದು ನಮ್ಮ ಆಸೆ. ಹಂಗ ಶುರು ಮಾಡೋಣವೇನ್ರಿ? ಸರಿ, ಮೊದಲು ವಚನವನ್ನ ಪೂರ್ತಿಯಾಗಿ ಕೇಳೋಣ. ನಾನು ಓದ್ತೀನಿ, ಕೇಳ್ರಿ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತಮ್ಮೊಳಗಿರ್ದ ಮಹಾಘನವ ನರಿಯರು ಚನ್ನಮಲ್ಲಿಕಾರ್ಜುನ. ಹ್ಮ್ ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಈ ನಾಲ್ಕು ಜಾವ ಅಂದ್ರೆ ಹಗಲು ಪೂರ್ತಿ, ರಾತ್ರಿ ಪೂರ್ತಿ ಅಂತನಾ?
ಹೌದು ಹೌದು.
ಅಂದ್ರೆ ಇಡೀ ದಿನ ಇಡೀ ರಾತ್ರಿ.
ಏನಿದ್ರ ಅರ್ಥ?
ಈ ಕುದಿವರು ಅನ್ನೋ ಶಬ್ದ ಇದೆಯಲ್ಲ, ಅದ್ರಾಗೇನೋ ಒಂಥರ ತಳಮಳ ಕಾಣಿಸ್ತೈತಿ.
ಹೌದು, ಬಹಳ ಸರಿಯಾಗಿ ಗಮನಿಸಿದ್ರಿ. ನಾಲ್ಕು ಜಾವ ಅಂದ್ರೆ ಒಂದು ಪೂರ್ತಿ ಹಗಲು ಅಥವಾ ಒಂದು ಪೂರ್ತಿ ರಾತ್ರಿ. ಸಾಮಾನ್ಯವಾಗಿ ಒಂದು ಜಾವ ಅಂದ್ರೆ ಮೂರು ತಾಸು ಅಂತ ಲೆಕ್ಕ ಹಾಕ್ತಾರೆ ಹಿರಿಯರು. ಹಂಗಾಗಿ ಹ್ಮ್ ಇಡೀ ದಿನ ಇಡೀ ರಾತ್ರಿ ಅಂತಾನೆ ಅರ್ಥ. ಅಕ್ಕೋಳಿ ಏನ್ ಹೇಳಾಕತ್ತಾರ ಅಂದ್ರೆ, ಮನುಷ್ಯರು ಹಗಲು ಹೊತ್ತೆಲ್ಲ ಅಶಣಕ್ಕೆ ಅಂದ್ರೆ ಹೊಟ್ಟೆಪಾಡಿಗಾಗಿ, ತಿನ್ನೋ ಆಹಾರಕ್ಕಾಗಿ, ಆ, ಬದುಕೋ ದಾರಿಗಾಗಿ ಕುದಿಯುವರು. ಕುದಿಯುವರು ಅಂದ್ರೆ ಬರೀ ಚಿಂತೆ ಮಾಡೋದಲ್ಲ ರೀ, ಒಳಗೊಳಗೆ ಬೇಯೋದು, ತಳಮಳ ಪಡೋದು, ಒದ್ದಾಡೋದು, ಬೆಳಗಿಂದ ಸಂಜೆ ಮುಟ್ಟ ದುಡಿಯೋದು, ಏನ್ ತಿನ್ನೋದು, ಹೆಂಗ್ ಸಂಸಾರ ನಡೆಸೋದು, ಇದೇ ದೊಡ್ಡ ಚಿಂತೆಯಾಗಿ ಮನಸ್ಸು ಕುದಿತಾ ಇರ್ತದ.
ಹೌದು ಹೌದು.
ಇನ್ನು ರಾತ್ರಿ ಹೊತ್ತು ಆರಾಮಾಗಿ ಮಲ್ಗೋಬೇಕಾದ ಹೊತ್ತಿನಾಗೂ ಸಮಾಧಾನ ಇಲ್ಲ. ಅಲ್ಲಿ ವ್ಯಸನಕ್ಕೆ ಕುದಿಯುವರು. ವ್ಯಸನ ಅಂದ್ರೆ ಇಲ್ಲಿ ಬರೀ ದುಶ್ಚಟ, ಕೆಟ್ಟ ಚಟ ಅಂತ ಅಷ್ಟೇ ಅಲ್ಲ, ದುಃಖ, ಕಷ್ಟಗಳು, ನೋವು, ಆಸೆ ಪೂರ್ತಿ ಆಗ್ಲಿಲ್ಲ ಅನ್ನೋ ಕೊರಗು, ನಾಳೆ ಏನಾಗುದು ಅನ್ನೋ ಚಿಂತೆ, ಈ ಎಲ್ಲ ಮಾನಸಿಕ ತಳಮಳಗಳಿದಾವಲ್ಲ, ಅವಕ್ಕೆಲ್ಲ ಸೇರಿ ವ್ಯಸನ ಅಂತ ಹೇಳ್ಬೋದು.
ಓ ಹಂಗಾ?
ಹಗಲು ದೇಹಕ್ಕೆ ಕಷ್ಟ ಕೊಟ್ಟು ದುಡಿದ್ರೂ ರಾತ್ರಿ ಮನಸ್ಸಿಗೆ ನೆಮ್ಮದಿ ಇಲ್ದಂಗ ಚಿಂತೆಯಲ್ಲೇ ಕುದೀತಾರ. ಒಂದು ದಿವಸನೂ ನೆಮ್ಮದಿ ಇಲ್ಲದ ಜೀವನ ಆಯ್ತು ಅನ್ನೋ ಹಾಗೆ ಅಕ್ಕ ಬಹಳ ಮಾರ್ಮಿಕವಾಗಿ ಹೇಳಾಳ್ ನೋಡ್ರಿ.
ಖರೇರಿ, ಇದು ಕೇಳಿದ್ರೆ ನೆನ್ಪಾಗ್ತದ, ನಮ್ಮ ಹಳ್ಳಿ ಕಡೆ ಹಿಂಗಂತಾರಲ್ಲ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ. ಬೆಳಗ್ಗೆ ಎದ್ದಾಗಿಂಗ ರಾತ್ರಿ ಮಲಗೋ ತನಕ ಬರೀ ಆ ದಿನದ ಖರ್ಚು ಹೆಂಗ್ ನಿಭಾಯಿಸೋದು, ಮಕ್ಕಳ ಶಾಲಿ ಫೀಸು, ನಾಳೆ ಏನಾದ್ರು ಆಸ್ಪತ್ರೆ ಅಂದ್ರೆ ಎಲ್ಲಿಂದ ದುಡ್ಡು ತರೋದು, ಹೊಲ್ದಾಗ ಈ ಸಲ ಮಳಿ ಚಲೋ ಆಗೈತೋ ಇಲ್ವೋ, ಬೆಳೆ ಹೆಂಗ್ ಬರ್ತೋ, ಹಿಂಗ ಸಾವಿರ ಚಿಂತಿ. ಸಂಸಾರ ಅಂದ್ಮ್ಯಾಗ ಇದೇ ದೊಡ್ಡರಗಳೆ ಆಗ್ಬಿಡ್ತದ. ರಾತ್ರಿ ಮಲಗಿದ್ರು ಆ ಮೈಗ ಆರಾಮಿದ್ರು ಮನಸ್ಸಿಗ್ ಮಾತ್ರ ಶಾಂತಿ ಇರಂಗಿಲ್ಲ. ಅದೇ ಚಿಂತೆಗಳು ಕನಸಾಗೂ ಬಂದು ಕಾಡ್ತಾವ್ ಕೆಲವರಿಗೆ. ಹಂಗಾಗಿ ನೀವ್ ಹೇಳ್ದಂಗ ಕುದಿಯೋದೇ ಜೀವನ ಆದಂಗಾಗೇತಿ.
ಹ್ಮ್ ಆ ಕುದಿಯೋರು ಅನ್ನೋ ಪದದ ಶಕ್ತಿ ಅದೇ ರೀ. ಅದು ಬರೀ ಯೋಚನೆ ಅಲ್ಲ, ಅದೊಂದು ಒಳಬೇಗೆ, ಸಮಾಧಾನವಿಲ್ಲದ ಸದಾ ಚಡಪಡಿಸ್ತಿರೋ ಸ್ಥಿತಿ ಅದು. ಅದು ಹೊರಗಿನ ಕಷ್ಟಗಳಿಂದ ಶುರುವಾಗಬಹುದು, ಆದರೆ ಮನಸ್ಸಿನೊಳಗೂ ಆಳವಾಗಿ ಬೇರು ಬಿಟ್ಟು ಬಿಡುತ್ತೆ.
ಹಂಗಾರ ಮುಂದಿನ ಸಾಲ್ ನೋಡೋಣ. ಇದು ಬಹಳ ಬಹಳ ಫೇಮಸ್ ಹೋಲಿಕೆ ಇದು. ಅಗಸ ನೀರೊಳಗಿರ್ದು ಬಾಯಾರಿ ಸತ್ತಂತೆ. ಕೇಳಕ್ಕೆಷ್ಟು ಚಂದ ಅದೆ ನೋಡಿ, ಆದ್ರೆ ಇದ್ರ ಹಿಂದಿನ ವಿಚಾರ ಮಾತ್ರ ಬಹಳ ಗಂಭೀರ ಅನಿಸ್ತದ. ಏನಿದು, ಅಗಸ ನೀರಲು ಇದ್ದು ಹೆಂಗೆ ಬಾಯಾರಿ ಸತ್ತನು?
ಹೌದು, ಇದೊಂದು ಅದ್ಭುತ ದೃಷ್ಟಾಂತ ರೀ. ಅಗಸ ಅಂದ್ರೆ ಬಟ್ಟೆ ಒಗೆಯೋನು, ಅಂದ್ರೆ ಧೋಬಿ. ಅವನ ಕೆಲ್ಸನೇ ನೀರಿನ ಜೊತೆ, ಹೆಚ್ಚಾಗಿ ಹೊಳೆ ದಂಡಿಗೆ, ಕೆರೆ ದಂಡಿಗೆ, ಅಂದ್ರೆ ನೀರಿನ ಸಂಪರ್ಕದಲ್ಲೇ ಇರ್ತಾನೆ. ನೀರಿನಲ್ಲೇ ನಿಂತು ಬಟ್ಟೆ ಒಗೆಯೋದು ತೊಳೆಯೋದು ಮಾಡ್ತಾನೆ. ಸುತ್ತಮುತ್ತಲು ನೀರೇ ಇರುತ್ತೆ, ಹೌದಲ್ಲ?
ಹೌದು ಹೌದು.
ಆದ್ರೂ ಅಕ್ಕ ಹೇಳ್ತಾಳ, ಅವನು ಆ ನೀರಿನ ಮಧ್ಯದಲ್ಲಿ ಇದ್ರೂ ಕುಡಿಯೋಕೆ ನೀರಿಲ್ಲದೆ ಬಾಯಾರಿಕೆಯಿಂದ ಸತ್ತಂತೆ ಆಗುತ್ತೆ ಅಂತ. ಮೊದಲು ಬಾರಿ ಕೇಳಿದಾಗ ಒಂಥರ ಆಶ್ಚರ್ಯ ಆಗುತ್ತೆ ಅಲ್ವೇ, ಇಷ್ಟೆಲ್ಲ ನೀರಿದ್ದು ಕುಡಿಯೋಕಾಗದೆ ಸಾಯೋದಂದ್ರೆ ಹೆಂಗೆ ಸಾಧ್ಯ ಅಂತ. ಇದು ಕೇವಲ ಅಕ್ಷರಶಃ ಅರ್ಥ ಅಲ್ಲ ರೀ.
ಹ್ಮ್ ಅಕ್ಷರಶಃ ನೋಡಿದ್ರೆ ನಂಬೋಕೆ ಆಗಲ್ಲ ಬಿಡ್ರಿ, ನೀರಾಗಿದ್ದು ನೀರಿಲ್ಲದೆ ಸಾಯೋದು ಅಂದ್ರೆ. ಇದ್ರ ಒಳಾರ್ಥವೇನು ಹಂಗಾದ್ರೆ? ನಾವು ನಾವು ಅಗಸನ ಹಾಗೆ ಹೇಗಾಗ್ತೀವಿ?
ಇದರ ಆಳವಾದ ಅರ್ಥ ಏನಂದ್ರಿಪ, ನಮ್ಮೆಲ್ಲರ ಪರಿಸ್ಥಿತಿಯು ಸ್ವಲ್ಪ ಹೆಚ್ಚು ಕಡಿಮೆ ಇದೇ ರೀತಿಯದೇ ಅಂತ ಅಕ್ಕ ಸೂಚಿಸ್ತಾ ಇದ್ದಾಳೆ. ಎಲ್ಲ ಸುಖ, ಶಾಂತಿ, ಸಮಾಧಾನ, ಜ್ಞಾನ, ಆನಂದದ ಮೂಲ ಆ ದೈವಿಕ ಶಕ್ತಿ, ಇದೆಲ್ಲ ನಮ್ಮ ಸುತ್ತಮುತ್ತ, ಅಷ್ಟೇ ಯಾಕೆ ನಮ್ಮ ಒಳಗೆ ಅದ. ಆದರೂ ನಾವು ಅದನ್ನು ಗಮನಿಸೋದೇ ಇಲ್ಲ, ಅದನ್ನು ಪಡೆದುಕೊಳ್ಳಲು, ಅನುಭವಿಸಲು ಪ್ರಯತ್ನ ಮಾಡೋದೇ ಇಲ್ಲ.
ಹ್ಮ್
ನಮ್ಮ ಗಮನವೆಲ್ಲ ಬರೀ ಹೊರಗಿನ ವಸ್ತುಗಳ ಮ್ಯಾಗ, ಸಮಸ್ಯೆಗಳ ಮ್ಯಾಗ, ಚಿಂತೆಗಳ ಮ್ಯಾಗ. ಹೀಗಾಗಿ ಎಲ್ಲವೂ ನಮ್ಮ ಹತ್ತಿರವೇ ಇದ್ರೂ ಅದನ್ನ ಪಡೆಯಲಾಗದೆ ಸುಮ್ಮನೆ ಹೊರಗಿನ ವಿಷಯಕ್ಕಾಗಿ ಚಿಂತೆ ಮಾಡ್ಕೊಂತ ಒದ್ದಾಡುತ್ತಾ ಬಾಯಾರಿದವರ ಹಾಗೆ ಬಳಲುತ್ತೇವೆ, ಸಂಕಟ ಪಡುತ್ತೇವೆ ಅನ್ನೋದು ಇದರ ತಾತ್ಪರ್ಯ.
ಓಹೋ, ಈಗ ಸ್ವಲ್ಪ ತಿಳಿತಾ ಇದೆ ಇದು. ಇದು ಬಹಳ ಚೆನ್ನಾಗಿ ಹೊಳೆದಂಗಾತು. ಈ ಹೋಲಿಕೆ ಇವತ್ತಿನ ಕಾಲಕ್ಕೆ ಎಷ್ಟು ಕರೆಕ್ಟಾಗಿ ಹೊಂದುತ್ತೆ ನೋಡಿ. ಈಗ ಉದಾಹರಣೆಗೆ ನಮ್ಮ ಕೈಯಾಗ ಈ ಸ್ಮಾರ್ಟ್ಫೋನ್ ಅದ, ಅದ್ರೊಳಗ ಗೂಗಲ್, ಯೂಟ್ಯೂಬ್, ವಿಕಿಪೀಡಿಯಾ ಜಗತ್ತಿನ ಜ್ಞಾನದ ಭಂಡಾರವೇ ಅದ ಅಂತೇಳ್ಬೋದು.
ಹ್ಮ್
ಬೇಕಾದ ವಿಷಯ ಕಲಿಬೋದು, ಹೊಸ ಕೌಶಲ್ಯ ಬೆಳೆಸ್ಕೊಳ್ಬೋದು. ಆದ್ರೆ ಎಷ್ಟು ಜನ ಇದನ್ನ ಜ್ಞಾನ ಸಂಪಾದನೆಗೆ ಉಪಯೋಗಿಸ್ತಾರ ಹೇಳಿ?
ಬಹಳ ಕಡಿಮೆ.
ಹೌದು. ಹೆಚ್ಚಿನ ಸಮಯ ಎಲ್ ಹೋಗ್ತದ? ಸುಮ್ನೆ ರೀಲ್ಸ್ ನೋಡ್ಕೋತಾ, ವಾಟ್ಸಾಪ್ ಸ್ಟೇಟಸ್ ಹಾಕೋತಾ, ಯಾರು ಏನ್ ಮಾಡಿದ್ರು ಅಂತ ನೋಡ್ಕೋತಾ, ಇಲ್ಲಾಂದ್ರೆ ಬೇಡ್ದ ಚರ್ಚೆ ಮಾಡ್ಕೋತಾ ಕಾಲ ಕಳಿತೀವಿ. ಅಂದ್ರ ಜ್ಞಾನದ ಹೊಳೆ ನಮ್ಮ ಕೈಯಲ್ಲೇ ಇದ್ರೂ ನಾವು ಅದನ್ನ ಉಪಯೋಗಿಸದೆ ಅಜ್ಞಾನಿಗಳಾಗ್ ಉಳ್ದಂಗಾಯ್ತಲ್ಲ.
ಹೌದು.
ಅಗಸ ನೀರಲ್ಲಿದ್ದು ಬಾಯಾರಿದ್ದಂಗೆ.
ಇದು ನೀವು ಕೊಟ್ಟ ಉದಾಹರಣೆ ಈಗಿನ ಕಾಲಕ್ಕೆ ಬಹಳ ಬಹಳ ಸಮಂಜಸವಾಗಿದೆ ರೀ. ಸಂಪನ್ಮೂಲಗಳು ನಮ್ಮತ್ರನೇ ಇದ್ರೂ ಅದನ್ನ ಸರಿಯಾಗಿ ಬಳಸ್ಕೊಳ್ದೇ ಇರೋ ಸ್ಥಿತಿ ಇದು. ಇದು ಬರೀ ಹೊರಗಿನ ಜ್ಞಾನಕ್ಕಷ್ಟೇ ಸೀಮಿತ ಅಲ್ಲ, ನಮ್ಮೊಳಗಿನ ಶಾಂತಿ, ಸಮಾಧಾನ, ಆನಂದದ ಸೆಲೆಗೂ ಇದು ಅನ್ವಯಿಸುತ್ತೆ. ಅದನ್ನ ಕಂಡುಕೊಳ್ಳುವ ದಾರಿ ನಮ್ಮಲ್ಲೇ ಇದ್ರೂ ನಾವು ಯಾಕೋ ಹೊರಗೇ ಹುಡುಕುತ್ತಾ ಇರ್ತೇವೆ.
ಸರಿ, ಈಗ ವಚನದ ಕೊನೆಯ ಸಾಲಿಗೆ ಬರೋಣ. ತಮ್ಮೊಳಗಿರ್ದ ಮಹಾಘನವನರಿಯರು ಚನ್ನಮಲ್ಲಿಕಾರ್ಜುನ. ಆ ಮಹಾಘನ ಅನ್ನೋ ಶಬ್ದ ಕೇಳಲಿಕ್ಕೆ ಬಹಳ ದೊಡ್ಡದಾಗಿ ಆ ಗಂಭೀರವಾಗಿ ಕಾಣಿಸ್ತೈತಿ. ಏನಿದು ಮಹಾಘನ? ನಮ್ಮೊಳಗೆ ಎಂಥ ದೊಡ್ಡ ವಸ್ತು ಇದೆ, ಅದನ್ನ ನಾವು ಅರಿಯದೇ ಇದ್ದೀವಿ ಅಂತ ಅಕ್ಕ ಹೇಳ್ತಿದ್ದಾಳೆ.
ಮಹಾಘನ, ಹೌದು, ಇದು ವಚನ ಸಾಹಿತ್ಯದ ಒಂದು ಬಹಳ ಮುಖ್ಯವಾದ ಪರಿಕಲ್ಪನೆ ರೀ. ಮಹಾ ಅಂದ್ರೆ ದೊಡ್ಡದು, ಶ್ರೇಷ್ಠವಾದದ್ದು. ಘನ ಅಂದ್ರೆ ಗಟ್ಟಿಯಾದದ್ದು, ಪೂರ್ಣವಾದದ್ದು, ಸಾರಭೂತವಾದದ್ದು. ಹಂಗಾಗಿ ಮಹಾಘನ ಅಂದ್ರೆ ನಮ್ಮೊಳಗೆ ಇರುವ ಆ ಪರಮಸತ್ಯ, ಆ ದೈವಿ ಶಕ್ತಿ, ಆ ಆತ್ಮಸ್ವರೂಪ, ಆ ಅಪಾರವಾದ ಜ್ಞಾನ, ಆನಂದ ಮತ್ತು ಶಾಂತಿಯ ಮೂಲ. ಅದು ನಮ್ಮ ನಿಜವಾದ ಸ್ವರೂಪ, ನಮ್ಮ ಅಂತರಂಗದ ಶಕ್ತಿ ಇದ್ದಾಗೆ, ಪ್ರತಿಯೊಬ್ಬರೊಳಗೂ ಇರುವ ದೊಡ್ಡ ನಿಧಿ ಇದ್ದಾಗೆ ಅದು.
ಓ, ದೊಡ್ಡ ನಿಧಿ.
ಆದ್ರೆ ನಮ್ಮ ಸ್ಥಿತಿ ಏನಾಗಿದೆ, ಅದನ್ನ ತಿಳಿದುಕೊಳ್ಳೋದೇ ಇಲ್ಲ. ಅರಿಯರು ಅಂದ್ರೆ ತಿಳಿದಿಲ್ಲ, ಗುರ್ಪಿಸಿಲ್ಲ ಅಂತ. ನಮ್ಮ ಗಮನವೆಲ್ಲ ಬರೀ ಹೊರಗಿನ ಕ್ಷಣಿಕ ವಸ್ತುಗಳ ಮ್ಯಾಗ, ನಾಳೆ ಏನಾಗುತ್ತದೋ ಅನ್ನೋ ಭಯದ ಮ್ಯಾಗ, ಬೇರೆಯವ್ರ ಜೊತೆ ಹೋಲಿಕೆ ಮಾಡ್ಕೊಳ್ಳೋದ್ರ ಮ್ಯಾಗ, ಸಣ್ಣ ಪುಟ್ಟ ಅವಮಾನ, ಹೊಗಳಿಕೆ ಇವುಗಳ ಮ್ಯಾಗೆ ಕೇಂದ್ರೀಕೃತವಾಗಿರುತ್ತೆ.
ನಿಜ ನಿಜ.
ಹೀಗಾಗಿ ನಮ್ಮೊಳಗೆ ಇರುವ ಈ ದೊಡ್ಡ ಶಾಶ್ವತವಾದ ಶಕ್ತಿಯನ್ನು, ಶಾಂತಿಯನ್ನು ನಾವು ಮರೆತೇ ಬಿಟ್ಟಿರ್ತೇವೆ. ಅದನ್ನು ಹುಡುಕೋ ಪ್ರಯತ್ನನೇ ಮಾಡಂಗಿಲ್ಲ. ಅದಕ್ಕಾಗಿಯೇ ಅಕ್ಕೋಳು ತನ್ನ ಅಂಕಿತನಾಮವಾದ ಚೆನ್ನಮಲ್ಲಿಕಾರ್ಜುನನನ್ನ ಸಂಬೋಧಿಸಿ ಒಂದ್ ರೀತಿ ನೋವಿನಿಂದ, ಕಳಕಳಿಯಿಂದ, ಓ ಚೆನ್ನಮಲ್ಲಿಕಾರ್ಜುನ, ನೋಡಪ್ಪ, ಈ ಮನುಷ್ಯರು ತಮ್ಮೊಳಗಿರುವ ಇಂತಹ ದೊಡ್ಡ ನಿಧಿಯನ್ನ, ಮಹಾಘನವನ್ನ ಅರಿಯದೆ ಹಗಲು ಹೊಟ್ಟೆಪಾಡಿಗಾಗಿ, ರಾತ್ರಿ ವ್ಯಸನಕ್ಕಾಗಿ ಹೀಗೆ ಸದಾ ಕುದೀತಾ ಬದುಕ್ತಿದ್ದಾರಲ್ಲ ಅಂತ ಹೇಳ್ತಿದ್ದಾಳೆ. ಇದರಲ್ಲಿ ಮನುಷ್ಯರ ಅಜ್ಞಾನದ ಬಗ್ಗೆ ಒಂದು ವಿಷಾದ ಅದ, ಒಂದು ಕಳಕಳಿಯದ.
ಹ್ಮ್.
ಹಂಗಾದ್ರೆ ನಾವು ಆ ಅಗಸನ ಹಾಗೆ ಆಗಲಿಕ್ಕೆ ಕಾರಣನೇ ನಮ್ಮೊಳಗಿನ ಈ ಮಹಾಘನವನ್ನು ಅರಿಯದಿರೋದು. ನಾವು ಬರೀ ಹೊರಗಿನ ನೀರಿನಂತಿರುವ ಕ್ಷಣಿಕ ಸುಖ ವಸ್ತುಗಳನ್ನು ಅರಸುತ್ತಾ ಒಳಗಿರುವ ನಿಜವಾದ ನೀರಿನ ಸೆಲೆಯಾದ ಮಹಾಘನವನ್ನು ಮರೆತಿದ್ದೇವೆ ಅನ್ನೋ ಹಾಗಾಯ್ತು ಇದು. ಇದು ಸ್ವಲ್ಪ ಆಳವಾಗಿ ಯೋಚನೆ ಮಾಡುವ ವಿಷಯವೇ ತರಿ. ನೋಡಿ, ಈ ವಚನ ರಚನೆಯಾಗಿ ನೂರಾರು ವರ್ಷಗಳು ಕಳೆದು ಹೋಗಿವೆ. ಹನ್ನೆರಡನೇ ಶತಮಾನದ ಮಾತು ಇದು. ಆದ್ರೂ ಇದು ಇವತ್ತಿಗೂ ಎಷ್ಟು ಸತ್ಯ, ಎಷ್ಟು ಪ್ರಸ್ತುತ ಅನಿಸುತ್ತೆ. ಇವತ್ತಿನ ನಮ್ಮ ವೇಗದ ಒತ್ತಡದ ಜೀವನ ಶೈಲಿಯನ್ನ ನೋಡಿದ್ರೆ ಇದು ನಮಗಾಗಿಯೇ ಹೇಳಿದ ವಚನವೇನೋ ಅನಿಸ್ಬಿಡುತ್ತೆ. ಈಗಿನ ಕಾಲಕ್ಕೆ ಇದರ ಸಂಬಂಧವನ್ನ ಹೆಂಗೆ ನೋಡ್ಬೋದು ರೀ?
ಖಂಡಿತವಾಗಿಯೂ ನೂರಕ್ಕೆ ನೂರಷ್ಟು ಪ್ರಸ್ತುತ ರೀ. ನಿಜ ಹೇಳ್ಬೇಕೆಂದ್ರೆ ಬಹುಶಃ ಅಂದಿಗಿಂತ ಇಂದೇ ಇದರ ಪ್ರಸ್ತುತತೆ ಹೆಚ್ಚಾಗಿದೆ ಅನ್ಸುತ್ ನನಗೆ.
ಹೌದಾ? ಯಾಕೆ ಹಂಗೆ?
ಯಾಕಂದ್ರೆ ಈಗಿನ ಜೀವನ ಶೈಲಿ, ಸಮಾಜದ ನಿರೀಕ್ಷೆಗಳು, ಈ ತಂತ್ರಜ್ಞಾನದ ಪ್ರಭಾವ ಇವೆಲ್ಲ ನಮ್ಮನ್ನ ನಮ್ಮಿಂದಲೇ ದೂರ ಒಯ್ಯುತ್ತಿವೆ ಅನ್ನೋದು ನನ್ನ ಅನಿಸಿಕೆ. ಹಗಲು ರಾತ್ರಿ ದುಡಿತೇವೆ. ಯಾಕೆ? ದೊಡ್ಡ ಬಂಗ್ಲೆ ಕಟ್ಸ್ಬೇಕು, ಹೊಸ ಮಾಡೆಲ್ ಕಾರ್ ತಗೋಬೇಕು, ಸಮಾಜದಲ್ಲಿ ಒಂದು ಸ್ಟೇಟಸ್ ಬೇಕು, ಮಕ್ಕಳಿಗೆ ಒಳ್ಳೆ ಸ್ಕೂಲಿಗೆ ಕಳಿಸ್ಬೇಕು, ಹಿಂಗೆ ಒಂದಲ್ಲ ಒಂದು ಆಸೆ ಗುರಿಗಳ ಹಿಂದೆ ಓಡುತ್ತಲೇ ಇರುತ್ತೇವೆ. ಇದಕ್ಕಾಗಿ ಹಗಲು ಪೂರ್ತಿ ಮಾನಸಿಕ, ದೈಹಿಕ ಶ್ರಮ, ಒತ್ತಡ, ಅಕ್ಕ ಹೇಳ್ದಂಗೆ ಅಶನಕ್ಕಾಗಿ ಕುದಿಯುವುದು.
ಸರಿ, ಹಗಲು ಹಿಂಗಾದ್ರೆ ರಾತ್ರಿ ಏನು? ಕೆಲ್ಸ ಮುಗಿಸಿ ಮನೆಗ್ ಬಂದು ಸ್ವಲ್ಪ ಆರಾಮ ಇರೋಣ ಅಂದ್ರೆ ಅಲ್ಲಿಯೂ ನೆಮ್ಮದಿ ಇರುತ್ತಾ? ಇಲ್ವೇ ಇಲ್ಲ. ಟಿವಿ, ಮೊಬೈಲ್, ಈ ಸೋಷಿಯಲ್ ಮೀಡಿಯಾ ಅಂತಾರಲ್ಲ, ಅವು ನಮ್ ಟೈಮ್ ಎಲ್ಲ ತಿಂದ್ ಹಾಕ್ತವೆ. ಒಂದಷ್ಟು ಮನರಂಜನೆ ಸಿಗಬಹುದು, ಒಪ್ಕೊಳ್ಳೋಣ. ಆದ್ರೆ ನಿಜವಾದ ಶಾಂತಿ? ಅಲ್ಲೂ ನ್ಯೂಸ್ ನೋಡಿ ಟೆನ್ಷನ್, ಸೀರಿಯಲ್ ನೋಡಿ ಬೇಜಾರು, ಬೇರೆಯವರ ಫೋಟೋ ನೋಡಿ ನಮ್ಮ ಜೀವನ ಹಿಂಗಿಲ್ಲ ಅಲ್ಲ ಅಂತ ಹೋಲಿಕೆ ಮಾಡ್ಕೊಂಡು ಕೊರಗುವುದು. ಹಿಂಗೆ ರಾತ್ರಿಯು ಮನಸ್ಸು ಬೇರೆ ಬೇರೆ ವ್ಯಸನಗಳಲ್ಲಿ ಮುಳುಗಿ ಶಾಂತಿಯೇ ಇಲ್ದಂಗಾಯ್ತು ಕುದಿತಲೇ ಇರುತ್ತೆ.
ಹೌದು ಹೌದು, ನೀವು ಹೇಳಿದ್ದು ಕರೆಕ್ಟ್. ನಮ್ಮೊಳಗಿರೋ ಆ ಮಹಾಘನವನ್ನ, ಅಂದ್ರೆ ನಮ್ಮ ನಿಜವಾದ ಶಕ್ತಿ, ನಮ್ಮ ಆಂತರಿಕ ಶಾಂತಿ, ಆ ಸಮತೋಲನ, ಸಂತೃಪ್ತಿ, ಅದನ್ನ ನಾವು ಗಮನಿಸೋದೇ ಇಲ್ಲ. ಅದಕ್ಕೆ ಟೈಮೇ ಇಲ್ಲ ಅನ್ನೋ ಹಂಗಾಗಿದೆ. ನಮ್ಮ ಲಕ್ಷ್ಯವೆಲ್ಲ ಬರೀ ಹೊರಗಿನ ಪ್ರಪಂಚದ ಮ್ಯಾಗೆ ಫೋಕಸ್ ಆಗಿದೆ.
ಹ್ಮ್
ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಣೋ ಹೊಳಪು, ಜಾಹೀರಾತುಗಳು ಸೃಷ್ಟಿಸೋ ಆಸೆಗಳು, ಸಮಾಜದ ನಿರೀಕ್ಷೆಗಳ ಒತ್ತಡ, ಇವೆಲ್ಲ ನಮ್ಮನ್ನ ಸದಾ ಹೊರಮುಖವಾಗೇ ಇರುವಂತೆ ಮಾಡ್ತವೆ. ನಮ್ಮ ಒಳಗಿನ ಧ್ವನಿಯನ್ನ ಕೇಳಿಸ್ಕೊಳ್ಳಿಕ್ಕೆ ಬಿಡೋದೇ ಇಲ್ಲ ಅವು.
ಆಗ ಒಳಗೆ ನೋಡೋದೇ ಇಲ್ಲ ನಾವು.
ಹೌದು, ಅಕ್ಕ ಹೇಳಿದ ಆ ಅಗಸನ ಕಥೆಯೇ ನಮ್ಮದಾಗಿದೆ. ಶಾಂತಿಯ ಸಾಗರ ನಮ್ಮೊಳಗಿದ್ದರೂ ನಾವು ಹೊರಗಿನ ಮರೀಚಿಕೆಗಳ ಹಿಂದೆ ಬಿದ್ದು ಬಾಯಾರಿದವರ ಹಾಗೆ ಪರಿತಪಿಸುತ್ತಿದ್ದೇವೆ. ಈ ವಚನ ನಿಜವಾಗಿಯೂ ಇಂದಿನ ಕಾಲಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಇದ್ದಾಗೆ. ಒಂದು ಕ್ಷಣ ನಿಲ್ಲು, ನೀನ್ ಏನ್ ಮಾಡಾಕತ್ತಿದ್ದೀಯಾ, ಎಲ್ಲಿಗೆ ಓಡಾಕತ್ತಿದ್ದೀಯಾ, ನಿಜವಾದದ್ದು ಎಲ್ಲಿದೆ ಅಂತ ನಮ್ಮನ್ನು ನಾವೇ ಕೇಳ್ಕೊಳ್ಳಿಕ್ಕೆ ಪ್ರೇರೇಪಿಸುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಸಾರಾಂಶ ಏನ್ ಹೇಳ್ಬೋದು ಅಂದ್ರೆ, Akkamahadevi ಬಹಳ ಸರಳವಾದ್ರೂ ಬಹಳ ಪವರ್ಫುಲ್ ಆದ ಒಂದು ಉದಾಹರಣೆ ಮೂಲಕ ಹೇಳಿದಂಗ, ನಾವು ಕೇವಲ ಹೊರಗಿನ ವಸ್ತುಗಳಿಗಾಗಿ, ನಾಳಿನ ಚಿಂತೆಗಳಿಗಾಗಿ ಹಗಲು ರಾತ್ರಿ ನಮ್ಮ ಶಕ್ತಿಯನ್ನೆಲ್ಲ ಖರ್ಚು ಮಾಡಿ ಕುದಿಯುವುದರ ಬದಲು ನಮ್ಮ ಒಳಗೆ ಇರುವ ಆ ದೊಡ್ಡ ಶಕ್ತಿ, ಆನಂದ, ಶಾಂತಿ ಮತ್ತು ಸಮಾಧಾನದ ಮೂಲವಾದ ಮಹಾಗನವನ್ನು ಮರೆಯಬಾರದು. ಅದನ್ನ ಗುರ್ತಿಸ್ಲಿಕ್ಕೆ, ಅದರ ಕಡೆಗೆ ಗಮನ ಹರಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಇಲ್ಲದಿದ್ರೆ ಹ್ಮ್ ನೀರಿನಲ್ಲೇ ಇದ್ದು ಬಾಯಾರಿದ ಅಗಸನ ಸ್ಥಿತಿಯೇ ನಮ್ಮದು ಆಗ್ತದೆ.
ಹೌದು, ಇದು ನಿಜಕ್ಕೂ ಪ್ರತಿಯೊಬ್ಬರೂ ಒಂದು ಕ್ಷಣ ಕೂತು ಯೋಚನೆ ಮಾಡಬೇಕಾದ ಸಂಗತೀರಿ. ನಮ್ಮ ದಿನನಿತ್ಯದ ಈ ಓಟದಲ್ಲಿ, ಗಡಿಬಿಡಿಯಲ್ಲಿ, ಜಂಜಾಟದಲ್ಲಿ ನಾವು ನಮ್ಮೊಳಗಿನ ಆ ಮಹಾಘನವನ್ನು ಅರಿಲಿಕ್ಕೆ, ಅದರೊಂದಿಗೆ ಸಂಪರ್ಕ ಸಾಧಿಸಲಿಕ್ಕೆ, ಅದರ ಶಾಂತಿಯನ್ನು ಅನುಭವಿಸಲಿಕ್ಕೆ ಎಂದಾದರೂ ಸ್ವಲ್ಪಾದ್ರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ಯಾ?
ಹ್ಮ್ ಇದು ದೊಡ್ಡ ಪ್ರಶ್ನೆನೆ.
ಆ ಆಂತರಿಕ ಶಾಂತಿಯನ್ನ, ಆ ಸ್ಥಿರತೆಯನ್ನ, ಆ ನಮ್ಮ ನಿಜವಾದ ಸಾಮರ್ಥ್ಯವನ್ನ ನಾವು ನಿಜವಾಗಲೂ ಹುಡುಕ್ತಾ ಇದ್ದೀವಾ? ಅಥವಾ ಕೇವಲ ಹೊರಗಿನ ಪ್ರಪಂಚದ ಸದ್ದುಗದ್ದಲದಲ್ಲಿ ಈ ತಾತ್ಕಾಲಿಕ ಸುಖ ದುಃಖಗಳಲ್ಲೇ ಕಳೆದು ಹೋಗಿದ್ದೀವಾ? ಮುಂದಿನ ಬಾರಿ ಯಾವಾಗ್ಲಾದ್ರೂ ಮನಸ್ಸಿಗೆ ತೀವ್ರವಾದ ಚಿಂತೆ, ದುಃಖ ಅಥವಾ ಅಶಾಂತಿ ಉಂಟಾದಾಗ Akkamahadevi ಯ ಈ ವಚನ ಒಂದು ಕ್ಷಣ ನೆನಪಿಗೆ ಬರಲಿ. ನಾನು ನನ್ನೊಳಗಿನ ಮಹಾಘನವನ್ನ ಮರೆತು ಹಿಂಗೆ ಕುದಿತಾ ಇದ್ದೀನಲ್ಲ ಅಂತ ಒಂದು ಕ್ಷಣ ನಾವೇ ನಮ್ಮನ್ನ ಕೇಳ್ಕೊಂಡ್ರೂ ಸಾಕು, ಅದು ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸೋ ಮೊದಲ ಹೆಜ್ಜೆಯಾಗ್ಬೋದು.
ಖಂಡಿತವಾಗಿಯೂ ಬಹಳ ಅರ್ಥಪೂರ್ಣವಾದ ಮಾತು ಹೇಳಿದ್ರಿ. ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ಅಕ್ಕನವರ ಈ ಅದ್ಭುತ ವಚನದ ಬಗ್ಗೆ ನಡೆದ ಈ ಚಿಂತನ ಮಂಥನದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ಎಲ್ಲ ಕೇಳುಗರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಚರ್ಚೆಯೊಂದಿಗೆ ಭೇಟಿಯಾಗೋಣ. ಸ್ನೇಹಪೂರ್ವಕವಾಗಿ ಇನ್ನೊಂದು ಸಣ್ಣ ಮಾತೂರಿ. ನಾವು ಈ ಥರದ ಹಳೆ ವಚನಗಳನ್ನ, ನಮ್ಮ ಹಿರಿಯರು ಹೇಳಿ ಹೋದ ಜ್ಞಾನದ ಮಾತುಗಳನ್ನ ಎಲ್ಲರಿಗೂ ತಿಳಿಯುವ ಹಾಗೆ ಹೇಳುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ಇದರಲ್ಲಿ ನಮ್ಮ ಬದುಕಿಗೆ ಬೇಕಾದ ಸಾಕಷ್ಟು ಅಮೂಲ್ಯವಾದ ವಿಚಾರಗಳು ಅಡಗಿವೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಿಕ್ಕರೆ ನಮ್ಗೆ ಇನ್ನಷ್ಟು ಹುಮ್ಮಸ್ಸು ಬರ್ತದೆ, ಇನ್ನಷ್ಟು ಕೆಲ್ಸ ಮಾಡ್ಲಿಕ್ಕೆ. ಸಾಧ್ಯವಾದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಪ್ರಯತ್ನಕ್ಕೆ ಬೆಂಬಲ ನೀಡಿ ಅಂತ ವಿನಂತಿಸ್ಕೊಳ್ತೀವಿ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.